ಅಲ್ಲಿ ಏನ್ ನಡೆದಿದೆ, ಅದು ಏನಾದ್ರೂ ವಾಮಾಚಾರ ಮಾಡ್ತಾ ಇದ್ರೆ, ಯಾರಾದ್ರೂ ಏನೋ ನಡೆಸ್ತಾ ಇದ್ರೆ ಅದು ಅದು ನೋಡ್ಬೇಕು, ಯಾರಿದೆ ಅದು ಅದು ತಿಳ್ಕೊಳಕ್ ಅದು ಒಂದು ತಾರ್ಕಿಕ ಅಂತ್ಯಕ್ಕೆ ಅದು ಕೂಡ ಹೋಗ್ಬೇಕು. ಆದ್ರೆ ಅದು ಯಾವ ರೀತಿಯಾಗಿ ಯಾರು ಮಾಡ್ಬೇಕು ಅಂತ ಅದು ಗೃಹ ಇಲಾಖೆನೇ ತೀರ್ಮಾನ ಮಾಡ್ತಾರೆ.
ಧರ್ಮಸ್ಥಳ ಪ್ರಕರಣ ಎಸ್ I T ತನಿಖಾಧಿಕಾರಿಗಳು ಏನು ಮಾಡ್ತಿದ್ದಾರೆ? ಅಧಿಕೃತವಾಗಿ ಅವರು ಯಾವ ವಿಚಾರವನ್ನು ಹೇಳಿಲ್ಲ. ಆದರೆ ವಿಚಾರಣೆಯ ಸಂದರ್ಭ ಹೈಕೋರ್ಟ್ನಲ್ಲಿ ಅಥವಾ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಏನೆಲ್ಲ ಸುದ್ದಿಗಳು ಹರಿದಾಡ್ತಿವೆ ಅದನ್ನಷ್ಟೇ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ಹೇಳ್ತಿರುವಂಥದ್ದು. ಅದನ್ನು ಬಿಟ್ಟರೆ ಗೃಹ ಸಚಿವರು ಕೊಡಬಹುದಾದಂತಹ ಸಣ್ಣ ಸುಳಿವುಗಳು ಮತ್ತು ಆ ಭಾಗದ ಉಸ್ತುವಾರಿ ಸಚಿವರು ಕೊಡ್ತಿರುವಂತಹ ಕೆಲ ಸಂದೇಶಗಳು ಈಗ ಒಂದು ಕ್ಲಾರಿಟಿಯನ್ನು ಕೊಡ್ತಿರುವಂಥದ್ದು. ಈ ವಿಚಾರಕ್ಕೆ ಬಂದರೆ ಸಿದ್ದರಾಮಯ್ಯ ಅವರ ಅತ್ಯಾಪ್ತ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಸಚಿವ Dinesh Gundu Rao ಅವರು ಎಸ್ I T ತನಿಖೆಯ ಬಗ್ಗೆ ಸೂಕ್ಷ್ಮವಾದಂತಹ ಐದು ಸುಳಿವುಗಳನ್ನು ಕೊಟ್ಟಿದ್ದಾರೆ. ಈ ಐದು ಸುಳಿವು ಕೇಸ್ ಏನಾಗತ್ತೆ, ಎಲ್ಲಿಗೆ ಬಂದು ನಿಲ್ಲತ್ತೆ, ಅದರ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಹೇಳ್ತಿರೋ ಪ್ರಕಾರ ಇಲ್ಲ ಸಿ ಐ ಡಿ ಕೊಡ್ತಾರೆ ಅನ್ನುವಂಥದ್ದೆಲ್ಲ ಏನಿದೆ, ಗೊಂದಲಗಳು ಗೊಂದಲಗಳನ್ನು ಸೃಷ್ಟಿಸ್ತಿದ್ದಾರೆ ಅಷ್ಟೇ ಮೇನ್ ಸ್ಟ್ರೀಮ್ ಮಾಧ್ಯಮಗಳು. ಖುದ್ದು Dinesh Gundu Rao ಅವರು ಐದು ವಿಚಾರಗಳನ್ನು ಹೇಳಿದ್ದಾರೆ. ಒಂದನೇದು, ಬಂಗ್ಲೆ ಗುಡ್ಡದಲ್ಲಿ ಏನು ಒಂದಷ್ಟು ಅಸ್ಥಿಪಂಜರಗಳು ಸಿಕ್ಕಿವೆ, ಏಳು ಆರು ಐದು. ಆ ಅಸ್ಥಿಪಂಜರಗಳು ಸಿಕ್ಕ ಜಾಗದಲ್ಲಷ್ಟೇ ಅಲ್ಲ, ಮತ್ತು ಕೆಲವು ಗುಡ್ಡಗಳಲ್ಲಿ ಇನ್ನೂ ಇದಾವೆ ಅನ್ನುವಂಥದ್ದೇನು ಮಾಹಿತಿ ಬಂದಿದೆ ಅಥವಾ ನಾವು ತೋರಿಸ್ತೀವಿ ಅಂತ ಬಂದಿದ್ದಾರೆ. ಆ ಕಡೆ ಕೂಡ ನಾವು ನೋಡಬೇಕಾಗತ್ತೆ ಅನ್ನೋ ಮೂಲಕ ಮನ್ ಮತ್ತೆ ಉತ್ಖನನ ಶುರುವಾಗತ್ತೆ. ಅದು ಕೇವಲ ಬಂಗ್ಲೆ ಗುಡ್ಡ ಅಷ್ಟೇ ಅಲ್ಲ, ಇನ್ನುಳಿದ ಗುಡ್ಡಗಳತ್ತ ಕೂಡ ಹೋಗ್ತಾರೆ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿರುವಂಥದ್ದು. ಎರಡನೇದು, ಅಲ್ಲಿ ಸಿಕ್ಕ ತಲೆಬುರುಡೆಗಳು ಯಾರದ್ದು, ಯಾಕಲ್ಲಿ ಸಿಕ್ಕಿದ್ವು, ಯಾಕಲ್ಲಿ ಬಂದು ಬಿದ್ವು? ನೆಲದ ಮೇಲೆ ಇರಬಹುದು ಅಥವಾ ಮಣ್ಣಿನ ಒಳಗೆ ಇರಬಹುದು. ಯಾಕೆ, ಯಾರು ಮಾಡಿದ್ದು ಅಥವಾ ಕೊಂದವರು ಯಾರು ಅನ್ನುವಂತಹ ಪ್ರಶ್ನೆಗೆ ಉತ್ತರ ಹುಡ್ಕೊಳ್ಬೇಕಲ್ವಾ? ಆ ಕೆಲಸವನ್ನು ಎಸ್ I T ತನಿಖಾಧಿಕಾರಿಗಳು ಮಾಡ್ತಿದ್ದಾರೆ ಅನ್ನುವಂಥದ್ದು ಎರಡನೇ ವಿಚಾರ. ಮೂರನೇದು ಬಹುಮುಖ್ಯ ವಿಚಾರ, ವಾಮಾಚಾರ ಏನಾದರೂ ಆಗಿದೆಯಾ ಅನ್ನುವಂತಹ ಬಹುದೊಡ್ಡ ಅನುಮಾನ ಎಸ್ I T ತನಿಖಾಧಿಕಾರಿಗಳಲ್ಲಿ ಇದ್ದಿರಬಹುದು. ಆ ಡೌಟ್ನ ಆಧಾರದ ಮೇಲೆಯೇ ಈಗ ತನಿಖೆಗಳು ನಡೀತಿರುವಂಥದ್ದು. ಆ ಭಾಗದಲ್ಲಿ ಬಂದಂತಹ, ಆ ಭಾಗದ ಸುತ್ತಮುತ್ತಲಿನ ಒಂದಷ್ಟು ಮಂತ್ರವಾದಿಗಳನ್ನು ಕರೆಸಿ ವಿಚಾರಣೆ ಮಾಡುವಂತಹ ಪ್ರಯತ್ನಗಳು ನಡೀತಿವೆ ಅನ್ನೋ ಚರ್ಚೆಗಳೇನಿತ್ತು, ಅದಕ್ಕೆ ಪೂರಕವಾಗಿ Dinesh Gundu Rao ಅವರು ವಾಮಾಚಾರದ ಬಗ್ಗೆ ಕೂಡ ತನಿಖೆ ನಡೀತಿರುವಂಥದ್ದು. ಯಾಕೆ ವಾಮಾಚಾರ? ನೋಡಿ, ಬಿ ಎಲ್ ಆರ್ ಪೋಸ್ಟ್ನಲ್ಲಿ ಒಂದು ಮಹತ್ವದ ವಿಚಾರ ದಾಖಲಾಗಿತ್ತು. ಅದಕ್ಕೆ ನಿಮಗೆ ಎಕ್ಸಾಂಪಲ್ ಕೊಡ್ತೀನಿ. ಯಾವುದೋ ಈ ದಕ್ಷಿಣ ಭಾರತದ ಒಬ್ಬ ಮುಖ್ಯಮಂತ್ರಿ ನಟರಾಗಿದ್ದವರು, ಅವ್ರಿಗೆ ಯಾರೋ ಹೇಳ್ತಾರೆ, ನೀವು ಅಧಿಕಾರದಲ್ಲೇ ಉಳಿಬೇಕು ಅನ್ನೋದಾದರೆ ಕನ್ಯೆಯೊಬ್ಬಳನ್ನು ಮದುವೆ ಆಗಬೇಕು, ಎರಡನೇ ಮದುವೆ ಅಮಾವಾಸ್ಯೆ ಏನೋ ಅವರು ಮದುವೆ ಆಗ್ತಾರೆ. ಅಂದರೆ ಕೆಲವರು ಪಟ್ಟದಲ್ಲಿ ಕೂರೋಕ್ಕೋಸ್ಕರ, ಪಟ್ಟವನ್ನು ಗಟ್ಟಿಯಾಗಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಬಲಿಯಂತಹ ವಾಮಾಚಾರ ಪ್ರಯೋಗಗಳಿಗೂ ಕೂಡ ಕೈ ಹಾಕಿರ್ತಾರೆ.
ಇದಕ್ಕೂ ಇದಕ್ಕೂ ಸಂಬಂಧ ಇದೆಯಾ ನಂಗೆ ಗೊತ್ತಿಲ್ಲ. ಆದರೆ ವಾಮಾಚಾರ ಯಾಕೆ ಅಲ್ಲಿ ನಡೀತು, ಯಾಕೆ ನಡೀತಿದೆ, ಯಾರು ಮಾಡಿದ್ದು, ಯಾಕೋಸ್ಕರ ಮಾಡಿದ್ರು? ಈ ನಿಟ್ಟಿನಲ್ಲೂ ಕೂಡ ಎಸ್ ಐ ಟಿ ತನಿಖಾಧಿಕಾರಿಗಳು ಇದೀಗ ತನಿಖೆ ನಡೆಸ್ತಾರೆ ಅನ್ನುವಂತಹ ಸುಳಿವನ್ನು ನಾನು ಹೇಳ್ತಿಲ್ಲ, ಖುದ್ದು ಸಚಿವ ದಿನೇಶ್ ಗುಂಡೂರಾವ್ ಅವರು ಕೊಟ್ಟಿರುವಂಥದ್ದು. ನಾಲ್ಕನೇ ವಿಚಾರ, ಇವರೆಲ್ಲ ಗೊಂದಲ ಎಬ್ಬಿಸ್ತಿದಾರಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾಗಳು, S I T in close ಮಾಡಿಬಿಡ್ತಾರಂತೆ, ಬೆಳ್ತಂಗಡಿ ಸ್ಟೇಷನ್ಗೆ ಕೊಡ್ತಾರಂತೆ ತನಿಖೆಗೆ, ಸಿ I D ಕೊಡ್ತಾರಂತೆ. ಗೃಹ ಇಲಾಖೆ ಅತ್ಯಂತ ಸ್ಪಷ್ಟವಾಗಿ ಒಂದು ನಿರ್ಧಾರಕ್ಕೆ ಬರುತ್ತೆ, ನಾನು ಬರೋಕ್ಕಾಗಲ್ಲ, ಆದರೆ ಸಿಕ್ಕ ಬುರುಡೆಗಳು, ಸಿಗಬಹುದಾದಂತಹ ಬುರುಡೆಗಳು ಮತ್ತು ಎಲ್ಲಿಂದ ಸಿಕ್ಕುವು, ಯಾಕೆ ಸಿಕ್ಕುವು, ಯಾಕೆ ಹೇಗೆ ಸತ್ತು ಸತ್ರು ಅಥವಾ ಕೊಲೆಯಾದರು, ಆ ವಿಶೇಷ ತನಿಖೆಗಳನ್ನು ಬೇರೆ ಬೇರೆ ಟೀಮ್ ಮಾಡ್ತಾರೋ ಮತ್ತೊಬ್ರು ಕೊಡ್ತಾರೋ ಅನ್ನೋದನ್ನು ಹೇಳಿದ್ದಾರೆ. ಅವ್ರದ್ದೊಂದು ಸಲಹೆ ಇರಬಹುದು ಸರ್ಕಾರಕ್ಕೆ ಸಚಿವರಾಗಿ, ಅದನ್ನೇನು ಮಾಡ್ತಾರೋ ಗೊತ್ತಿಲ್ಲ. ಇದೆಲ್ಲಕ್ಕಿಂತಲೂ ಮುಖ್ಯವಾದಂಥದ್ದು ತಾರ್ಕಿಕ ಅಂತ್ಯ ಹಾಡೇ ಹಾಡ್ತೀವಿ ಅನ್ನುವಂತಹ ಮೆಸೇಜ್ ಇದೆಯಲ್ಲ, ಇದು ಸಿದ್ದರಾಮಯ್ಯ ಅವರ ಧಾಟಿಯ ಸಂದೇಶ ಆರಂಭದಿಂದಲೂ ಇಲ್ಲಿ ತನಕ. ಯಾಕಂದ್ರೆ ಈ ಹಿಂದೆ ಮೂಡ ಹಿಂದೆ ಕೂಡ ಸೌಜನ್ಯ ಅಂತಹ ಕೇಸ್ಗಳ ಬಗ್ಗೆ ಹಕ್ಕೊತ್ತಾಯ ಆಯಿತು, ನ್ಯಾಯ ಸಿಗಬೇಕು ಅಂತ. ಅರೆ ಈ ಹಿಂದಿನ ಯಾವ ಸರ್ಕಾರಗಳು ಒಂದು ನಿರ್ಧಾರಕ್ಕೆ ಬರಲಿಲ್ಲ, ಆದರೆ ಸಿದ್ದರಾಮಯ್ಯ ಸರ್ಕಾರ ಗಟ್ಟಿಯಾಗಿ ನಿಂತ್ಕೊಂಡು ಎಸ್ ಐ ಟಿ ರಚನೆ ಮಾಡ್ತು, ತನಿಖೆ ನಡೆಸ್ತಿದೆ. ನೀವು ಪ್ರಜ್ವಲ್ ಕೇಸ್ ಇರಬಹುದು ಅಥವಾ ದರ್ಶನ್ ಕೇಸ್ ಇರಬಹುದು, ಎರಡೂ ಕಡೆ ಸಿದ್ದರಾಮಯ್ಯ ಅವರು ಖಡಕ್ ಸಂದೇಶ ಕೊಟ್ಟಿದ್ರು, ತಾರ್ಕಿಕ ಅಂತ್ಯ ಆಗಲೇಬೇಕು, ಅಂತ್ಯ ಹಾಡಲೇಬೇಕು ಅಂತ ಹೇಳಿದ್ರು. ಇಲ್ಲೂ ಕೂಡ ಅದೇ ಮೆಸೇಜನ್ನು ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ ಅನ್ನುವಂತಹ ಸಂದೇಶವನ್ನೇ ಪೂರಕವಾಗಿ ಇಲ್ಲಿ ದಿನೇಶ್ ಗುಂಡೂರಾವ್ ಅವರು ಕೊಡ್ತಿದ್ದಾರೆ. ನೋಡಿ, ಕೊಡಗಿನ ಯಾರೋ ವ್ಯಕ್ತಿಯ ಒಂದು ಬುರುಡೆ ಸಿಕ್ಕಿದೆ, ಆ ನಂತರದಲ್ಲಿ ಯಾರೋ ತುಮಕೂರು ಯುವಕನೊಬ್ಬನ ಬುರುಡೆ ಸಿಕ್ಕಿದೆ, ಅದು ಪತ್ತೆಯಾಗಿದೆ ಅನ್ನುವಂತಹ ಮಾಧ್ಯಮಗಳ ವರದಿ ಇದೆಯಲ್ಲ. ಕೊಡಗಿನಿಂದ ಬಂದು ಯಾಕೆ ಅಲ್ಲಿ ಅವರ ಬುರುಡೆ ಬಿತ್ತು, ಅಥವಾ ತುಮಕೂರಿನಿಂದ ಬಂದು ಯಾಕೆ ಇಲ್ಲಿ ಈ ಬುರುಡೆ ಬಿತ್ತು? ಇನ್ನು ಇದಕ್ಕೂ ಮುಂಚೆ ಸಿಕ್ಕಂತಹ ಆರಂಭದಲ್ಲಿ ಆರನೇದು ಮತ್ತು ಹನ್ನೊಂದು ಎ ಪಾಯಿಂಟ್ಗಳಲ್ಲಿ ಸಿಕ್ಕಂತಹ ತಲೆಬುರುಡೆಗಳು ಗಂಡಸದೆ ಅನ್ಕೊಳ್ಳೋಣ, ಯಾಕಲ್ಲಿ ಬಂದು ಬಿದ್ವು? ಒಂದು ಪುಣ್ಯಕ್ಷೇತ್ರವನ್ನ ಆತ್ಮಹತ್ಯೆಯ ಸ್ಪಾಟ್ ಅನ್ನುವಂತಹ ಕೆಟ್ಟ ಕಳಂಕದ ಮಸಿ ಬಳಿಯುವಂತಹ ಮಾತುಗಳನ್ನು ಯಾರೂ ಕೂಡ ಆಡಬಾರ್ದು, ನಾವು ಆಡಬಾರ್ದು. ಆದಾಗ್ಯೂ ಯಾಕಲ್ಲಿ ಬಂದು ಬಿದ್ವು? ಯಾಕಂದರೆ ಬಹುಪಾಲು ಜನ ಕೇಳ್ತಿರುವಂಥವ್ರು ಧರ್ಮಸ್ಥಳ ದೌರ್ಜನ್ಯದ ವಿರೋಧಿ ಪ್ರತಿಭಟನೆಗಳನ್ನು ಮಾಡ್ತಿರುವಂಥವ್ರು, ಆ ಭಾಗದವರು ಕೊಲೆ ಮಾಡಿದವರು ಯಾರು, ಯಾಕಲ್ಲೇ ಕೊಲೆ ಆದರು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಕ್ಷೇತ್ರದ ಪರವಾಗಿ ಮಾತಾಡೋರು ಅಥವಾ ಕ್ಷೇತ್ರದ ಪರವಾಗಿ ಅನ್ನೋದಕ್ಕಿಂತಲೂ ಆರೋಪಿತರ ಪರವಾಗಿ ಮಾತಾಡುವಂಥವ್ರು ಅದೊಂದು ಸೂಸೈಡ್ ಸ್ಪಾಟ್ ಅನ್ನುವಂತಹ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಎರಡನ್ನೂ ಕೂಡ ತನಿಖಾಧಿಕಾರಿಗಳು ಜನ ನೋಡ್ತಿರ್ತಾರೆ. ಆದರೆ ಇಲ್ಲಿ ಸರ್ಕಾರ ಅತ್ಯಂತ ಸ್ಫುಟವಾಗಿ, ದಿಟವಾಗಿ, ಗಟ್ಟಿಯಾಗಿ ಈ ಕೇಸ್ ನಿಲ್ಸಲ್ಲ, ತನಿಖೆ ನಿಲ್ಲೋದೇ ಇಲ್ಲ, ಎಸ್ ಐ ಟಿ ಮುಂದುವರಿಯುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಕೊಂದವರು ಯಾರು ಅನ್ನುವಂತಹ ಉತ್ತರ ಹುಡುಕುವಂಥದ್ದು, ಅಲ್ಲಿಗೆ ಯಾಕೆ ತಲೆಬುರುಡೆಗಳು ಬಂದು ಬಿದ್ದುವು ಅನ್ನುವಂತಹ ತಾರ್ಕಿಕ ಅಂತ್ಯ ಹಾಡುವಂಥದ್ದು ಈಗ ಸರ್ಕಾರದ ಮುಂದಿರುವಂತಹ ಬಹುದೊಡ್ಡ ಹೊಣೆಗಾರಿಕೆ, ಜವಾಬ್ದಾರಿ ಎಸ್ I T ನಿಲ್ಲಿಸೋದಿಲ್ಲ, ನೋ ಡೌಟ್. ಆದರೆ ಸಿದ್ದರಾಮಯ್ಯ ಅವರು ಖಡಕ್ಕಾಗಿ ಇಲ್ಲೂ ಕೂಡ ಸಂದೇಶ ಕೊಟ್ಟಿದ್ದಾರೆ, ತಾರ್ಕಿಕ ಅಂತ್ಯ ಆಗಲೇಬೇಕು, ಹಾಡಲೇಬೇಕು ಅಂತ. ಅಲ್ಲಿಗೆ ಸೌಜನ್ಯ ಇರಬಹುದು, ಅಥವಾ ವೇದವಲ್ಲಿ ಅಮ್ಮ ಇರಬಹುದು, ಪದ್ಮಲತಾ ಇರಬಹುದು, ವಾರಿಜ, ಯಮುನ, ಎಲ್ಲ ಹೆಣ್ಣು ಮಕ್ಕಳೇನಿದ್ದಾರೆ, ಸಿ ರಿಪೋರ್ಟ್ ಆಗಿರುವಂತಹ ಕೇಸ್ಗಳಿರಬಹುದು, ಇವುಗಳಿಗೆ ನ್ಯಾಯ ಸಿಗತ್ತೆ. ಇವುಗಳಲ್ಲಿ ಕೆಲವು ಕೊನೆ ಪಕ್ಷ ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳು, ನರಕ ನೋಡಿ ಸತ್ತಂತಹ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕರೆ ಯಾರೆಲ್ಲ ಇವತ್ತು ಹೋರಾಟ ಮಾಡ್ತಿದ್ದಾರೆ ಅವ್ರಿಗೊಂದು ಸಣ್ಣ ತೃಪ್ತಿ ಸಿಗುತ್ತೆ. ಆ ಕೆಲಸ ಆಗತ್ತೆ ಅನ್ನೋದಕ್ಕೆ ಪೂರಕವಾದ ಸಾಲುಗಳನ್ನು ದಿನೇಶ್ ಗುಂಡೂರಾವ್ ಅವರು ಆಡಿರುವಂಥದ್ದು. ತಾರ್ಕಿಕ ಅಂತ್ಯ ಹಾಡ್ತೀವಿ ಅಂತ ನಿಂತಿರುವಂತಹ ಸಿದ್ದರಾಮಯ್ಯ ಅವರ ಸರ್ಕಾರದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.
ಅಲ್ಲಿ ಏನ್ ನಡೆದಿದೆ, ಅದು ಏನಾದ್ರೂ ವಾಮಾಚಾರ ಮಾಡ್ತಾ ಇದ್ರೆ ಯಾರಾದ್ರೂ ಏನೋ ನಡೆಸ್ತಾ ಇದ್ರೆ ಅದಾದ್ರೂ ನೋಡ್ಬೇಕು, ಯಾರಿದೆ ಅದು ಅದು ತಿಳ್ಕೊಳಕ್ ಅದು ಒಂದು ತಾರ್ಕಿಕ ಅಂತ್ಯಕ್ಕೆ ಅದು ಕೂಡ ಹೋಗ್ಬೇಕು. ಆದ್ರೆ ಅದು ಯಾವ ರೀತಿಯಾಗಿ ಯಾರು ಮಾಡ್ಬೇಕು ಅಂತ ಅದು ಗೃಹ ಇಲಾಖೆನೇ ತೀರ್ಮಾನ ಮಾಡುತ್ತೆ. ಅಲ್ಲಿ ಏನ್ ನಡೆದಿದೆ, ಅದು ಏನಾದ್ರೂ ವಾಮಾಚಾರ ಮಾಡ್ತಾ ಇದ್ರೆ ಯಾರಾದ್ರೂ ಏನೋ ನಡೆಸ್ತಾ ಇದ್ರೆ ಅದಾದ್ರೂ ನೋಡ್ಬೇಕು, ಯಾರಿದೆ ಅದು ಅದು ತಿಳ್ಕೊಳಕ್ ಅದು ಒಂದು ತಾರ್ಕಿಕ ಅಂತ್ಯಕ್ಕೆ ಅದು ಕೂಡ ಹೋಗ್ಬೇಕು. ಆದ್ರೆ ಅದು ಯಾವ ರೀತಿಯಾಗಿ ಯಾರು ಮಾಡ್ಬೇಕು ಅಂತ ಅದು ಗೃಹ ಇಲಾಖೆನೇ ತೀರ್ಮಾನ ಮಾಡುತ್ತೆ.